ನಮಸ್ತೆ, welcome to Ashwajaya vlogs YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ವಿಡಿಯೋ ನೀವು ಬೇಗ ನೋಡ್ಬೋದು. ಸೊ ನಾನು ಈ ದಿನ ಒಂದು ಹೆಲ್ತಿಯಾಗಿ ಒಂದು ಶುಗರ್ ಪೇಷಂಟ್ ಆಗಿರ್ಬೋದು, ತುಂಬ ಸ್ವೀಟ್ ತಿನ್ನಬಾರ್ದು ಅನ್ನೋರಾಗಿರ್ಬೋದು, ಮೈದಾ ತಿನ್ನಬಾರ್ದು ಅನ್ನೋರಾಗಿರ್ಬೋದು, ಸೊ ಒಂದು ರಾಗಿ ಹಿಟ್ಟನ್ನು ಯೂಸ್ ಮಾಡಿ ಮಾಡಿರುವಂಥ ಕೇಕನ್ನು, no sugar, no maida, no oven. ಬನ್ನಿ ಇವಾಗ ಏನು ಅಂತ ನೋಡೋಣ. ಸೊ ಮೊದಲನೇದಾಗಿ ನಾನಿಲ್ಲಿ ಒಂದು ಕಪ್ಪು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಹಾಲು, ಒಂದು ಕಪ್ಪು ಬೆಲ್ಲವನ್ನು ತೊಗೊಂಡಿದ್ದೀನಿ, ಮತ್ತು ಮೊಸರು ಅರ್ಧ ಕಪ್ಪು, ಕಾಲು ಕಪ್ಪಷ್ಟು ಎಣ್ಣೆಯನ್ನು ತೊಗೊಂಡಿದ್ದೀನಿ ನಾನು, ಸನ್ಫ್ಲವರ್ ಆಯಿಲು, ಮತ್ತು baking powder half table spoon, cocoa powder 2 table spoon ನಾನು ತೊಗೊಂಡಿದ್ದೀನಿ ನೋಡ್ಬೋದು. ಮತ್ತು ವೆನಿಲಾ ಎಸೆನ್ಸು ಮತ್ತು ಬೇಕಿಂಗ್ ಸೋಡಾನ ತೊಗೊಂಡಿದ್ದೀನಿ, ಮತ್ತು ಡ್ರೈ ಫ್ರೂಟ್ಸು ನಿಮ್ಮ ಮನೇಲಿ ಯಾವುದ್ಯಾವುದು ನಿಮಗೆ ಕಂಫರ್ಟಬಲ್ ಇದೆ ಆ ಡ್ರೈ ಫ್ರೂಟ್ಸನ್ನು ನಾನೀಗ ತೊಗೊಂಡಿದ್ದೀನಿ. ಈಗ ಒಲೆ ಮೇಲೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ಕುಕ್ಕನ್ನು ಇಟ್ಬಿಟ್ಟು ಅದಕ್ಕೊಂದು ಸ್ಟ್ಯಾಂಡ್ ಇಡ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವುದು ನಿಮ್ಮ ಪಾತ್ರೆ ಇಡೋದಕ್ಕೆ ಯಾವುದು ಕಂಫರ್ಟಬಲ್ ಅಂತ ಅನಿಸುತ್ತೋ ಆ ರೀತಿಯಲ್ಲಿ ಸ್ಟ್ಯಾಂಡನ್ನು ಇಡಿ. ಅದು ಪ್ರೀ ಹೀಟ್ ಆಗಬೇಕು. ಅದು ಫಸ್ಟು ಒಂದು 5 ಮಿನಿಟ್ಸು ನೀವು ಹೈ ಫ್ಲೇಮಲ್ಲಿ ದೊಡ್ಡ ಉರಿಯಲ್ಲಿ ಇಟ್ಬಿಟ್ಟು ಕಾಯಿಸ್ಬಿಟ್ಟು ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ನೀವು ಇಟ್ಕೋಬೋದು. ಸೊ ಇದು ಪ್ರೀ ಹೀಟ್ ಆಗೋ ತನಕ ನಾನೇನು ಮಾಡ್ತೀನಿ, ಕೇಕ್ ಬ್ಯಾಟರ್ನ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಬನ್ನಿ, ನನಗೆ ಕಲಸೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ದೊಡ್ಡ ತವ ಇರೋ ಅಗ್ಲಕ್ಕಿರೋ ಪಾತ್ರೆನ ತೊಗೊಂಡಿದ್ದೆ. ಅದಕ್ಕೆ ನಾನಿವಾಗ ಬೆಲ್ಲನ ಹಾಕೋತಾ ಇದ್ದೀನಿ 1 ಕಪ್ಪು. ಅದಕ್ಕೆ ನಾನಿವಾಗ ಅರ್ಧ ಕಪ್ಪಷ್ಟು ನಾನು ಗಟ್ಟಿ ಮೊಸರನ್ನ ತೊಗೊಂಡಿದ್ದೇನೆ. ಈಗ ಮೊಸರು ಹಾಕ್ಕೊಂಡ್ಮೇಲೆ ಕಾಲು ಕಪ್ಪಷ್ಟು ನಾನು ಎಣ್ಣೆ ತೊಗೊಂಡಿದ್ನಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ, ನೋಡ್ಬೋದು. ಈಗ ಎಣ್ಣೆ ಹಾಕ್ಕೊಂಡ್ಮೇಲೆ ಅದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ಮಿಕ್ಸ್ ಮಾಡಬೇಕಾದ್ರೆ ಬೆಲ್ಲ ಏನಾಗುತ್ತೆ ನಮಗೆ ಕರಗುತ್ತೆ, ಯಾಕಂದರೆ ನಾವು ಪುಡಿ ಮಾಡಿ ಬೆಲ್ಲ ತೊಗೊಂಡಿದ್ದೀವಿ. ನೀವು ಬೇಕಾದ್ರೆ ಮಿಕ್ಸಿನಲ್ಲಿ ಅದನ್ನು ಸ್ವಲ್ಪ ನೈಸಾಗಿ ಪೌಡ್ರ್ ಮಾಡಿ ಕೂಡ ನೀವು ಹಾಕೋಬೋದು. ಮಿಕ್ಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ತಾಯಿದ್ರೆ ಬೆಲ್ಲ ಕರಗುತ್ತೆ ಬೇಗ, ನೋಡ್ಬೋದು. ಈಗ ಬೆಲ್ಲ ಕರಗಿದೆ. ಈಗ ನಾನೇನು ಮಾಡ್ತಾಯಿದ್ದೀನಿ, ರಾಗಿ ಹಿಟ್ಟನ್ನು ಜರಡಿ ಇಟ್ಕೊತಾ ಇದ್ದೀನಿ. ಒಂದು ಚೂರು ಕೂಡ ಅಲ್ಲಿ ಗಂಟಿ ಇರಬಾರ್ದು. ಸೊ ಅದಕ್ಕೇ ನಾನೇನು ಮಾಡ್ತಾಯಿದ್ದೀನಿ, ರಾಗಿನ ಜರಡಿ ಇಟ್ಕೊತಾ ಇದ್ದೀನಿ. ಸೊ ಈಗ ಅದಕ್ಕೇ ನಾನೇನು ಮಾಡ್ತಾಯಿದ್ದೀನಿ, ಕೊಕ್ಕೋ ಪೌಡರ್ನ ನಾನು ಹಾಕ್ಕೊತಾ ಇದ್ದೀನಿ 2 ಟೇಬಲ್ ಸ್ಪೂನು. ಸೊ ಅದು ಒಂದು ಒಳ್ಳೆ ಚಾಕ್ಲೇಟ್ ಫ್ಲೇವರ್ ಕೊಡುತ್ತೆ ಅನ್ನೋ ರೀಸನ್ಗೆ ನಾನು ಹಾಕೋತಾ ಇದ್ದೀನಿ. ಅದು ನಿಮ್ಮ ಹತ್ರ ಇದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಸೊ ಇಲ್ಲಿ ಹಾಫ್ ಟೇಬಲ್ ಸ್ಪೂನು ಬೇಕಿಂಗ್ ಸೋಡಾನ ತೊಗೊಂಡಿದ್ದೀನಿ, ಮತ್ತು ಮುಕ್ಕಾಲು ಟೇಬಲ್ ಸ್ಪೂನು, ಹಾಫ್ಗಿಂತ ಸೋಡಾಗಿಂತ ಒಂಚೂರು ಸ್ವಲ್ಪ ಜಾಸ್ತಿಯಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಬೇಕಿಂಗ್ ಪೌಡರ್ನ ತೊಗೊತಾ ಇದ್ದೀನಿ. ಈಗ ಅಷ್ಟನ್ನು ನಾವು ಜರಡಿ ಇಟ್ಕೊಳ್ಳೋಣ. ಒಂದು ಚೂರು ಕೂಡ ಗಂಟಿಲ್ದಿರೋ ರೀತಿಯಲ್ಲಿ ನಾನು ಜರಡಿ ಇಟ್ಕೊತಾ ಇದ್ದೀನಿ, ನೋಡ್ಬೋದು. ಈಗ ಅದಕ್ಕೇ ಹಾಫ್ ಟೇಬಲ್ ಸ್ಪೂನು ನಾನು ವೆನಿಲಾ ಎಸೆನ್ಸ್ನ ಹಾಕ್ಕೊತಾ ಇದ್ದೀನಿ.
ಅದು ಒಂದೊಳ್ಳೆ ಫ್ಲೇವರ್ ಸಿಗುತ್ತೆ ಅನ್ನೋ ರೀಸನ್ಗೆ ನಾನು ವೆನಿಲಾ ಎಸೆನ್ಸ್ನ ಹಾಕ್ಬಿಟ್ಟು ಇವಾಗ ನಾನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಬೆಲ್ಲನ ಕರಗಿಸ್ಕೊಂಡಿದ್ದು, ರಾಗಿ ಹಿಟ್ಟು, baking powder, soda, vanilla essence ಇದೆಲ್ಲ ಒಂದೊಳ್ಳೆ ಮಿಕ್ಸ್ ಆಗಬೇಕು, ನೋಡಬೇಕು. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದಕ್ಕೇ ನಾವು ತಗೊಂಡಿರುವಂಥ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ, ನಮಗೆ ಕೇಕ್ ಕನ್ಸಿಸ್ಟೆನ್ಸಿ ಬರೋ ರೀತಿಯಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ರೌಂಡ್ ಬಂದು ಮಧ್ಯದಲ್ಲಿ ಒಡೆಯೋ ರೀತಿಯಲ್ಲಿ ಅದನ್ನು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಒಂದು ಕೋಕೋ ಪೌಡರ್ ಹಾಕಿರೋದ್ರಿಂದ ಕೆಲವೊಂದು ಫ್ಲೇವರ್, ಚಾಕ್ಲೇಟ್ ಫ್ಲೇವರು ನಮಗೆ ಸಿಗುತ್ತೆ. ನಾನೀಗ ಅರ್ಧದಲ್ಲಿ ನಾನು ಕಾಲು ಕಪ್ಪಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ನೀವು ನೋಡ್ಬೋದು, ನಿಮಗೆ ತುಂಬ ಗಟ್ಟಿ ಅಂತ ಅನಿಸಿದ್ರೆ ನೀವು ಹಾಕ್ಕೋಬೋದು. ನೋಡಿ, ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಈಗ ಅದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ನಾವು ಕೇಕ್ ಮಾಡುವಂಥ ಪಾತ್ರೆನ ತಗೊಂಡು ಅದಕ್ಕೆ ಸುತ್ತ ನಾನೇನು ಮಾಡ್ತೀನಿ, ತುಪ್ಪನ ಸವರ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಬೇಕಿಂಗ್ ಪೇಪರ್ ಇದ್ದರೆ, ಬಟರ್ ಪೇಪರ್ ಇದ್ದರೆ ನೀವು ಅದನ್ನು ಹಾಕಿ ಇದು ಮಾಡ್ಬೋದು. ನಾನು ಅದನ್ನು ಯೂಸ್ ಮಾಡ್ತಾಯಿಲ್ಲ. ಸೊ ಅದಕ್ಕೆ ನಾನು ತುಪ್ಪನ ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನಾನು ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಗೋಧಿ ಹಿಟ್ಟಿದ್ರೆ ಹಾಕೋರಿ, ಇಲ್ಲ ರಾಗಿ ಹಿಟ್ಟನ್ನೇ ಹಾಕ್ಬಿಟ್ಟು ಎಲ್ಲ ಕಡೆಯಲ್ಲಿ ಅದನ್ನ ನಾವು ಈ ರೀತಿಯಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕು. ಅದು ನಮ್ಮ ಕೇಕ್ ಬ್ಯಾಟರ್ ಅಂಟ್ಕೊಳ್ಳೋದಿಲ್ಲ. ಹೀಗೆ ಅದನ್ನೆಲ್ಲ ಕಡೆಯಲ್ಲಿ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಮಿಕ್ಕಿರೋ ಹಿಟ್ಟನ್ನು ತೆಗೆದಿಟ್ಕೋತಾ ಇದ್ದೀನಿ. ಈಗ ನೋಡ್ಬೋದು ನಮ್ಮ ಕೇಕ್ ಬ್ಯಾಟರ್ ರೆಡಿ ಇದೆ. ನಿಮ್ಗೆ ಏನಾದ್ರು ಸ್ವಲ್ಪ ಅದು ಗಟ್ಟಿ ಅಂತ ಅನ್ಸಿದ್ರೆ ನೀವು ಅಲ್ಲಿ ಒಂಚೂರಾರು ಹಾಲು ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು. ನಿಮಗೆ ಅದೇನಾದ್ರು ತುಂಬ ಇಲ್ಲ ಸರಿಯಾಗಿದೆ ಅಂದರೆ ನೀವು ಹಾಲು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಅದು ಗಟ್ಟಿ ಇದೆ ಅಂದಾಗ ಮಾತ್ರ ನೀವು ಅದನ್ನು ಹಾಲು ಹಾಕಿ ಒಂದೊಳ್ಳೆ ಮಿಕ್ಸ್ನ ಕೊಡಬೇಕು. ಜಾಸ್ತಿ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ಕೇಕ್ ಬ್ಯಾಟರ್ ರೆಡಿ ಇದೆ. ನಾನು ಇದಕ್ಕೆ ಏನು ಮಾಡ್ತೀನಿ, ನಾನು ತಗೊಂಡಿರುವಂಥ ಕೆಲವೊಂದು ಡ್ರೈ ಫ್ರೂಟ್ಸ್ನ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವುದು ಕಂಫರ್ಟಬಲ್ ಇದೆ, ಯಾವ್ಯಾವ ಡ್ರೈ ಫ್ರೂಟ್ಸ್ ಇದೆ ಅದನ್ನು ಹಾಕೋಬೋದು. ಇದನ್ನೇ ಹಾಕಬೇಕು ಅಂತಿಲ್ಲ. ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಟೂಟಿ ಫ್ರೂಟಿ, ಚೆರಿ, ಸೊ ನಾನು ಇದನ್ನು ಹಾಕ್ಬಿಟ್ಟು ಏನು ಮಾಡ್ತೀನಿ, ಕೇಕ್ ಬ್ಯಾಟರ್ಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ತಿನ್ಬೇಕಾದ್ರೆ ನಮಗೆ ಮಧ್ಯ ಮಧ್ಯ ಡ್ರೈ ಫ್ರೂಟ್ಸ್ ಸಿಗ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆದಮೇಲೆ ನಾನೇನು ಮಾಡ್ತಾಯಿದ್ದೀನಿ, ಕೇಕ್ ನಾವು ತುಪ್ಪ ಮತ್ತು ಏನು ಹಿಟ್ಟನ್ನು ಸವರಿ ರೆಡಿ ಮಾಡಿದ್ವಲ್ಲ, ಆ ಬೌಲ್ಗೆ ನಾನು ಕೇಕ್ ಬ್ಯಾಟರ್ನ ಹಾಕ್ಕೊತಾ ಇದ್ದೀನಿ, ನೋಡ್ಬೋದು.
ಈಗ ಹಾಕ್ಕೊಂಡಾಗಿದೆ. ಈಗ ಅದನ್ನು ಒಂದೆರಡು ಸತಿ ಟ್ಯಾಪ್ ಟ್ಯಾಪ್ ಥರ ಮಾಡಿಬಿಟ್ಟು ಅದ್ರ ಮೇಲೆ ನಾನೇನು ಮಾಡ್ತಾಯಿದ್ದೀನಿ, ಡ್ರೈ ಫ್ರೂಟ್ಸ್ನ ಹಾಕೋತಾ ಇದ್ದೀನಿ. ಫಾರ್ ಡೆಕೋರೇಷನ್ಗೋಸ್ಕರ ನಾನು ಡ್ರೈ ಫ್ರೂಟ್ಸ್ನ ಹಾಕೋತಾ ಇದ್ದೀನಿ. ಸೊ ಸೆಂಟ್ರಲ್ಲಿ ನಾನು ಒಂದು ಚೆರಿನ ಇಟ್ಟಿದ್ದೀನಿ, ನೋಡ್ಬೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ವಾವ್, ಸೂಪರಾಗಿ ಬಂದಿದೆ. ಈಗ ನಮಗೆ ಕುಕ್ಕರು ಪ್ರೀ ಹೀಟ್ ಆಗಿದೆ. ಸೊ ನಾನಿವಾಗ ಏನು ಮಾಡ್ತೀನಿ, ಕುಕ್ಕರೊಳಗೆ ನಾವು ಬ್ಯಾಟರ್ ಕಲಸಿ ಇಟ್ಕೊಂಡಿದ್ವಲ್ಲ ಅದನ್ನು ಅದ್ರ ಮೇಲೆ ಮಡಗ್ತಾ ಇದ್ದೀನಿ ಅದರೊಳಗೆ.
ಈಗ ನಾವು ಗ್ಯಾಸ್ಕೆಟ್ ವಿಷಲ್ ಏನು ಹಾಕ್ದೆ ಲಿಡ್ನ ಕ್ಲೋಸ್ ಮಾಡಿ 35 to 40 minutes ಅದನ್ನ ನಾವು ಒಂದು ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಬೇಯಿಸ್ಕೊಳ್ಳೋಣ. ನೋಡ್ಬೋದು ಈಗ 35 to 40 minutes ಆಗಿದೆ. ಈಗ ನಾನು ತೆಗ್ದು ನೋಡ್ತಾ ಇದ್ದೀನಿ. ವಾವ್, ಸೂಪರಾಗಿ ಬಂದಿದೆ, ನೋಡ್ಬೋದು. ಈಗ ನಾನು ಅದನ್ನು ಚಾಕುವಿನಿಂದ ನಾನು ಚುಚ್ಚಿ ನೋಡ್ತಾ ಇದ್ದೀನಿ. ಅದೇನಾದ್ರು ಅಂಟ್ಕೊಂಡ್ರೆ ನಾನು 5 ನಿಮಿಷಗಳ ಕಾಲ ನೀವು ಬೇಯಿಸ್ಕೊಳ್ಳಿ. ಅದು ಇವಾಗ ನಾನು ಅಂಟ್ತಿಲ್ಲ ನೋಡಿ, 40 ಮಿನಿಟ್ಸ್ಗೆ ಅದು ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಎಲ್ಲೂ ಕೂಡ ಒಂದು ಚೂರು ಕೂಡ ಅಂಟ್ಕೊಳ್ಳೋದಾಗಲಿ ಏನೂ ಆಗಿಲ್ಲ. ನೋಡ್ಬೋದು, ಎಲ್ಲೂ ಕೂಡ ಬ್ರೇಕ್ ಥರ ಏನೂ ಆಗಿಲ್ಲ. ಈಗ ಅದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ತಣ್ಣಗಾದ ನಂತರ ಚಾಕುವಿನಿಂದ ಸುತ್ತ ನಾನು ಅದನ್ನು ಸ್ವಲ್ಪ ಹಾಗೆ ಮಾಡ್ಕೊತೀನಿ. ಹಾಗೆ ಮಾಡಿಕೊಂಡ್ರೆ ಅದು ಬಿಡುತ್ತೆ, ಅದೇನು ಅಂಟ್ಕೊಳ್ಳೋದಾಗಲಿ ಏನೂ ಆಗಲ್ಲ. ಈಗ ಒಂದು ಪ್ಲೇಟ್ ತೊಗೊಂಡು ಅದನ್ನು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಎಲ್ಲೂ ಕೂಡ ಒಂದು ಚೂರು ಕೂಡ ನಮಗೆ ಪಾತ್ರೆಲಿ ಅಂಟಿಲ್ಲ. ವಾವ್, ಎಷ್ಟು ಸೂಪರಾಗಿದೆ. ವಾವ್, ಸಾಫ್ಟಾಗಿ ಆಗ್ತಾಯಿದೆ, ನೀವು ನೋಡ್ಬೋದು. ನಾನೀಗ ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಾನು ಅದನ್ನು ಕಟ್ ಮಾಡಿ ಕೂಡ ನಾನು ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಟ್ಟಾಗ್ತಾಯಿದೆ ಅಂತ. ವಾವ್, ಈ ರೀತಿಯಲ್ಲಿ ನಾವು ಮನೇಲಿ ಮಾಡಿ ಯಾವಾಗಲೂ ಕೇಕ್ ಕೇಳೋರಿಗೆ, ಸ್ವೀಟ್ ತಿನ್ನಬೇಕು ಅನ್ನೋರಿಗೆ ನಾವು ಸಕ್ಕರೆ ಅದನ್ನೆಲ್ಲ ಮೈದಾ ಅವೆಲ್ಲ ಕೊಟ್ಟರೆ ಸ್ವಲ್ಪ ಹೆಲ್ತ್ ಹಾಳಾಗುತ್ತೆ. ಸೊ ಆ ಒಂದು ಕಾರಣದಿಂದ ನಾವು ಈ ರೀತಿಯಲ್ಲಿ ಮಾಡಿ ಕೊಡೋದ್ರಿಂದ ಮಕ್ಕಳು ಬಾಕ್ಸ್ಗೆ ಸ್ನ್ಯಾಕ್ಸ್ ಹಾಕೋದು, ಮತ್ತು ಈವ್ನಿಂಗ್ ಟೈಮು ಟೀ ಟೈಮಲ್ಲಿ ನಾವು ಒಂದು ಪೀಸು ನಾವು ಇದನ್ನು ತಿನ್ನೋದ್ರಿಂದ ನಮಗೆ ತುಂಬ ಖುಷಿನೂ ಆಗುತ್ತೆ ಮತ್ತು ಹೆಲ್ತು ಕೂಡ ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಆಗಿದೆ ಅಂತ. ವಾವ್, ಸೂಪರಾಗಿದೆ. ಸೊ ನಿಮ್ಮೆಲ್ಲರಿಗೂ ಈ ರಾಗಿ ಹಿಟ್ಟಿನ ಕೇಕು ಸೊ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching.